ನಮಸ್ಕಾರ ವೀಕ್ಷಕರೇ, Suddi Keli Karnataka news ಚಾನೆಲ್ಗೆ ಸ್ವಾಗತ. ಇನ್ನು ಪಿಎಂ ಕಿಸಾನ್ ಯೋಜನೆಯಿಂದ ಮೂವತ್ತೈದು ಲಕ್ಷ ರೈತರ ಹೆಸರು ಡಿಲೀಟ್ ಆಗಿದೆ. ಹೌದು ಸ್ನೇಹಿತರೆ, ಪಟ್ಟಿಯಲ್ಲಿ ನಿಮ್ಮ ಹೆಸರಿದೆಯಾ ಅನ್ನೋದು ಚೆಕ್ ಮಾಡೋದನ್ನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇಪ್ಪತ್ತೊಂದನೇ ಕಂತಿನ ಪಿಎಂ ಕಿಸಾನ್ ಹಣ ವಿತರಣೆ ಬಗ್ಗೆ ಯಾವುದೇ ಅಧಿಕೃತ ಇಲ್ಲದಿದ್ದರೂ ಪಿಎಂ ಕಿಸಾನ್ ಫಲಾನುಭವಿಗಳ ಪಟ್ಟಿಯಿಂದ ಲಕ್ಷಾಂತರ ರೈತರ ಹೆಸರುಗಳನ್ನು ತೆಗೆದುಹಾಕಲಾಗಿದೆ ಎಂದು ವರದಿಯಾಗಿದೆ. ದೇಶಾದ್ಯಂತ ಮೂವತ್ತೈದು ಲಕ್ಷಕ್ಕೂ ಹೆಚ್ಚು ರೈತರ ಹೆಸರುಗಳನ್ನು ಸರ್ಕಾರ ಪಿಎಂ ಕಿಸಾನ್ ಫಲಾನುಭವಿಗಳ ಪಟ್ಟಿಯಿಂದ ತೆಗೆದುಹಾಕಿದೆ ಎಂದು ಹಲವಾರು ಮಾಧ್ಯಮಗಳಲ್ಲಿ ವರದಿ ಉಲ್ಲೇಖಿಸಿವೆ. ಪಿಎಂ ಕಿಸಾನ್ ಫಲಾನುಭವಿಗಳ ಪಟ್ಟಿಯಿಂದ ಮೂವತ್ತೈದು ಲಕ್ಷ ರೈತರ ಹೆಸರುಗಳನ್ನು ತೆಗೆದುಹಾಕುವ ಬಗ್ಗೆ ಪರಿಶೀಲನೆ ಮತ್ತು ಅರ್ಹತೆ ಮೌಲ್ಯಮಾಪನ ಬಾಕಿ ಇದೆ. ಜೊತೆಗೆ ಪಿಎಂ ಕಿಸಾನ್ ಯೋಜನೆಗೆ ಅಗತ್ಯ ದಾಖಲೆಗಳನ್ನು ರೈತರು ಆನ್ಲೈನ್ ಮೋಡ್ ಮೂಲಕ ಅಥವಾ ಮೀ ಸೇವಾ ಕೇಂದ್ರಗಳಲ್ಲಿ ಮತ್ತೆ ಅರ್ಜಿ ಸಲ್ಲಿಸಬೇಕಾಗುತ್ತದೆ ಎಂದು ವರದಿ ಕೂಡ ಹೇಳಲಾಗುತ್ತಿದೆ. ಇನ್ನು ಅಧಿಕೃತ ಪಿಎಂ ಕಿಸಾನ್ ವೆಬ್ಸೈಟ್ನಲ್ಲಿ ಒಂದು ಪ್ರಮುಖ ಟಿಪ್ಪಣಿಯನ್ನು ಪ್ರದರ್ಶಿಸಲಾಗುತ್ತಿದ್ದು, ಪಿಎಂ ಕಿಸಾನ್ ಯೋಜನೆಯ ಮಾರ್ಗಸೂಚಿಗಳಲ್ಲಿ ವಿವರಿಸುವ ಹೊರಗಿಡುವ ಮಾನದಂಡಗಳ ಅಧಿಕೃತ ಬರಬಹುದಾದ ಕೆಲವು ಶಂಕಿತ ಪ್ರಕರಣಗಳನ್ನು ಇಲಾಖೆ ಗುರುತಿಸಿದೆ ಎಂದು ಕೂಡ ಅದು ಹೇಳುತ್ತಿದೆ. ಉದಾಹರಣೆಗೆ ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಭೂಮಾಲೀಕತ್ವವನ್ನು ಪಡೆದ ರೈತರು ಜೊತೆಗೆ ಒಂದಕ್ಕಿಂತ ಹೆಚ್ಚು ಕುಟುಂಬ ಸದಸ್ಯರು ಪ್ರಯೋಜನಗಳನ್ನು ಪಡೆಯುತ್ತಿರುವ ಪ್ರಕರಣಗಳು. ಭೌತಿಕ ಪರಿಶೀಲನೆ ಪೂರ್ಣಗೊಳ್ಳುವವರೆಗೂ ಅಂತಹ ಪ್ರಕರಣಗಳಿಗೆ ಪ್ರಯೋಜನಗಳನ್ನು ತಾತ್ಕಾಲಿಕವಾಗಿ ತಡೆಹಿಡಿಯಲಾಗಿದೆ. ಸ್ನೇಹಿತರೆ, ನೀವು ಕೂಡ ಅಧಿಕೃತ ಪಿಎಂ ಕಿಸಾನ್ ವೆಬ್ಸೈಟ್ ಅಂದರೆ H T T P S slash slash P M Kisan dot government dot in ಪೋರ್ಟ್ಗೆ ಕೂಡ ನೀವು ಭೇಟಿಯನ್ನು ನೀಡಬಹುದು. ಇನ್ನು ಮತ್ತೊಂದೆಡೆಯಲ್ಲಿ ರಾಜ್ಯದ ಪ್ರಮುಖ ಮಹಿಳಾ ಕಲ್ಯಾಣ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆ ಈಗ ಹೊಸ ಹಂತಕ್ಕೇರಿದೆ. ಈ ಯೋಜನೆಯಡಿ ಈಗಾಗಲೇ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಆರ್ಥಿಕ ನೆರವು ನೀಡಲಾಗುತ್ತಿದ್ದು, ಇದೀಗ ಫಲಾನುಭವಿಗಳಿಗೆ ಮೂರು ಲಕ್ಷ ರೂಪಾಯಿವರೆಗೆ ಕಡಿಮೆ ಬಡ್ಡಿ ದರದ ಸಾಲ ನೀಡಲಾಗುವುದು ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಘೋಷಣೆಯನ್ನ ಮಾಡಿದ್ದಾರೆ. ವಿಶ್ವದ ಅತಿ ದೊಡ್ಡ ಸಾಮಾಜಿಕ ಕಲ್ಯಾಣ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಒಂದು. ನಾವು ಯೋಜನೆಯನ್ನ ಯಶಸ್ವಿಯಾಗಿ ಜಾರಿಗೆ ತಂದಿದ್ದೇವೆ. ಇದೀಗ ಫಲಾನುಭವಿಗಳ ಆರ್ಥಿಕ ಶಕ್ತಿ ಹೆಚ್ಚಿಸಲು ಗೃಹಲಕ್ಷ್ಮಿ ಬಹುಪಯೋಗಿ ಸಹಕಾರಿ ಸಂಘವನ್ನ ಸ್ಥಾಪಿಸಲಾಗಿದೆ. ಇದರ ಮೂಲಕ ಮಹಿಳೆಯರ ಸಾಲ ಸೌಲಭ್ಯ ನೀಡಲಾಗುವುದು ಎಂದು ತಿಳಿಸಿದ್ದಾರೆ. ಜೊತೆಗೆ ಸಂಘದ ಅಧಿಕೃತ ಚಾಲನೆ ನವೆಂಬರ್ ಹತ್ತೊಂಬತ್ತರಂದು ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಇದೇ ದಿನ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರ ಜನ್ಮದಿನದ ಅಂಗವಾಗಿ ಗೃಹಲಕ್ಷ್ಮಿಯರಿಗೆ ಬ್ಯಾಂಕ್ ಖಾತೆಗೆ ಮಹಿಳಾ ಸುರಕ್ಷತೆಗೆ ಹೊಸ ಉಪಕ್ರಮವಾಗಿ ಅಕ್ಕಪಡೆ ಅಂದರೆ ಸಿಸ್ಟರ್ ಸ್ಕ್ವಾಡ್, ಸೈಬರ್ ಅಪರಾಧ ಜಾಗೃತಿಕ ಕಾರ್ಯಕ್ರಮ, ಈ ಮೂರು ಪ್ರಮುಖ ಯೋಜನೆಗಳಿಗೆ ಚಾಲನೆ ನೀಡಲಾಗುವುದು ಅಂತ ಸಚಿವೆ ಹೆಬ್ಬಾಳ್ಕರ್ ತಿಳಿಸಿದ್ದಾರೆ. ಈಗಾಗಲೇ ಎರಡು ಸಾವಿರಕ್ಕೂ ಹೆಚ್ಚು ಸದಸ್ಯರಿಂದ ಹಣ ಸಂಗ್ರಹವಾಗಿದೆ. ಜೊತೆಗೆ ಎಲ್ಲ ಹಣಕಾಸು ವಹಿವಾಟುಗಳನ್ನು ಫೋನ್ ಪೇ ಮೂಲಕ ಪಾರದರ್ಶಕವಾಗಿ ನಡೆ ನಡೆಸಲಾಗುತ್ತಿದೆ. ಮುಂದಿನ ಮೂರು ತಿಂಗಳುಗಳಲ್ಲಿ ಸಂಘದ ವ್ಯಾಪ್ತಿಯನ್ನು ಎಲ್ಲ ಜಿಲ್ಲೆಗಳಿಗೆ ವಿಸ್ತರಿಸುವ ಗುರಿ ಸರ್ಕಾರ ಹೊಂದಿದೆ. ಮಹಿಳಾ ಸುರಕ್ಷತೆಗೆ ಅಕ್ಕಪಡೆ ಎಂಬ ಹೊಸ ತಂಡವನ್ನು ರಚಿಸಲಾಗಿದ್ದು, ಇದು ಗೃಹ ರಕ್ಷಕರು ಮತ್ತು ಎನ್ಸಿಸಿ ಕ್ರೆಡಿಟ್ಗಳಿಂದ ಕೂಡಿದ್ದು, ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ ಶಾಲೆಗಳು, ಕಾಲೇಜುಗಳು, ಉದ್ಯಾನವನಗಳು ಮತ್ತು ಮಾಲ್ಗಳಲ್ಲಿ ಗಸ್ತು ತಿರುಗುವ ಮೂಲಕ ಮಹಿಳೆಯರ ಸುರಕ್ಷತೆಯನ್ನ ಖಚಿತಪಡಿಸಲಾಗಿದೆ. ರಾಜ್ಯಾದ್ಯಂತ ಸುಮಾರು ನಲವತ್ತು ಸಾವಿರ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಾಗಿದ್ದಾರೆ. ಒಟ್ಟಿನಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಈಗ ಮಹಿಳೆಯರ ಆರ್ಥಿಕ ನೆರವೊಂದಿಗೆ ಭದ್ರತೆ ಮತ್ತು ಸಬಲೀಕರಣದ ಹೊಸ ಅಧ್ಯಾಯವನ್ನ ಆರಂಭಿಸಿದೆ ಸ್ನೇಹಿತರೆ. ಈಗಾಗಲೇ ಎಲ್ಲ ಒಂದು ಕಂತು ಕ್ಲಿಯರ್ ಆಗಿದೆ ಅಂತ ಸರ್ಕಾರದಿಂದ ಅಪ್ಡೇಟ್ ಬಂದಿದೆ. ನಿಮಗೆ ಎಷ್ಟು ಕಂತು ಬಾಕಿ ಇದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇವತ್ತು ಗೃಹಲಕ್ಷ್ಮಿಯರಿಗೆ ಒಟ್ಟು ಮೂರು ದೊಡ್ಡ ಅಪ್ಡೇಟ್ ಇದೆ. ಒಂದು ಅಪ್ಡೇಟ್ ಏನಂದ್ರೆ, ಆ ವಿಡಿಯೋನ ನೀವು ಕೊನೆ ತನಕ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಗೃಹಲಕ್ಷ್ಮಿಯರಿಗೆ ಮೊದಲಿಗೆ ಬಂದಿರೋ ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, ನಾಲ್ಕು ಸಾವಿರ ರೂಪಾಯಿ ಅಂದ್ರೆ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣವನ್ನ ಜಮಾ ಮಾಡಲಾಗಿದೆ. ಯಾರಿಗೆಲ್ಲ ಹಣ ಬಂದಿಲ್ಲ ನೋಡಿ, ಅವರಿಗೂ ಕೂಡ ಕ್ಲಿಯರ್ ಮಾಡಲಾಗಿದೆ. ವೀಕ್ಷಕರೇ, ತಾಂತ್ರಿಕ ದೋಷಗಳಿಂದ ಕೆಲವು ಖಾತೆಗಳಿಗೆ ಜಮಾ ಆಗಿದ್ದಿಲ್ಲ, ಅವರಿಗೂ ಕೂಡ ಈಗ ಹಣವನ್ನ ಜಮಾ ಮಾಡಲಾಗಿದೆ. ಇನ್ನು ಎರಡನೆಯದಾಗಿ ಈಗ ಬಾಕಿ ಇರೋದು ಅಂದ್ರೆ ಕೇವಲ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳ ಗೃಹಲಕ್ಷ್ಮಿ ಯೋಜನೆ ಮಾತ್ರ. ಅಂದ್ರೆ ಎರಡು ಕಂತು ಒಟ್ಟು ನಾಲ್ಕು ಸಾವಿರ ರೂಪಾಯಿ ಮಾತ್ರ ಬಾಕಿ ಇದೆ. ಎಲ್ಲ ಕಂತು ಕೂಡ ಕ್ಲಿಯರ್ ಆಗಿದೆ. ಆಗಸ್ಟ್ ತಿಂಗಳವರೆಗೂ ಕೂಡ ಎಲ್ಲ ಕಂತು ಕೂಡ ಹಾಕಲಾಗುವುದು ಅಂತ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಿಹಿ ಸುದ್ದಿಯನ್ನ ನೀಡಿದ್ದಾರೆ. ನಿಮಗೂ ಕೂಡ ಯಾವ ಕಂತಿನ ಹಣ ಬರ ಬರಬೇಕಾಗಿದೆ ಮತ್ತು ಯಾವ ಕಂತಿನ ಹಣ ಬಂದಿದೆ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಅಡಿಯಲ್ಲಿ ಇವಾಗ ಸರ್ಕಾರದಿಂದ ಹತ್ತು ಕೆಜಿ ಅಕ್ಕಿ ಕೊಡೋದಿಲ್ಲ, ಕೇವಲ ಐದು ಕೆಜಿ ಅಕ್ಕಿ ಮಾತ್ರ ಕೊಡ್ತಾರೆ. ಹೌದು, ಐದು ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ಅನ್ನ ಕೊಡುತ್ತಿದ್ದು, ಈ ಒಂದು ಕಿಟ್ಟಿಂದ ಏನಿರುತ್ತೆ ಅಂದ್ರೆ ಐದು ಕೆಜಿ ಅಕ್ಕಿ ಬದಲಿಗೆ ಐದು ತರದ ಪದಾರ್ಥಗಳು ಇರುತ್ತೆ ಅಂತ ಹೇಳಲಾಗಿದ್ದು, ಅದರಲ್ಲಿ ಮೊದಲನೇದು ತೊಗರಿ ಬೇಳೆ, ಎರಡನೇದಾಗಿ ಒಂದು ಲೀಟರ್ ಅಡುಗೆ ಎಣ್ಣೆ, ಮೂರನೆಯದಾಗಿ ಉಪ್ಪು, ನಾಲ್ಕನೆಯದಾಗಿ ಸಕ್ಕರೆ, ಐದನೆಯದಾಗಿ ಹೆಸರು ಕಾಳು. ಆದರೆ ಈಗ ಹೆಸರು ಕಾಳು ಸಿಗ್ತಾ ಇಲ್ಲ. ಹೌದು ಸ್ನೇಹಿತರೆ, ಎಂ ಹೆಸರು ಕಾಳು ಸಿಗುತ್ತಿಲ್ಲ ಅಂತ ಹೆಸರು ಕಾಳು ವಿತರಣೆಯನ್ನ ಕೈ ಬಿಡಲಾಗಿದೆ. ಇದೇ ಹೆಸರು ಕಾಳು ಕೆಜಿ ಬದಲು ಹೆಚ್ಚುವರಿ ತೊಗರಿ ಬೇಳೆಯನ್ನ ಕೊಡಲಾಗುತ್ತೆ ಅಂತ ಇಲ್ಲಿ ಸರ್ಕಾರದಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿರುವಂತದ್ದು ವೀಕ್ಷಕರೇ. ಅಂದ್ರೆ ಇಂದಿರಾ ಕಿಟ್ನಲ್ಲಿ ಐದು ಪದಾರ್ಥಗಳು ಅಲ್ಲ, ನಾಲ್ಕು ವಸ್ತುಗಳು ಫ್ರೀ ಆಗಿ ಸಿಗಲಿದೆ. ಹೌದು, ಇದಕ್ಕೋಸ್ಕರ ವೆಚ್ಚವಾಗುತ್ತಿಲ್ಲ, ಅದು ಕೂಡ ಸರ್ಕಾರವೇ ಭರವಸೆ ಅಂತನೂ ಕೂಡ ಇಲ್ಲಿ ಹೇಳಲಾಗ್ತಿದೆ ವೀಕ್ಷಕರೇ. ಈಗ ಇಂದಿರಾ ಕಿಟ್ ಸರ್ಕಾರದಿಂದ ಎಷ್ಟು ವೆಚ್ಚವಾಗುತ್ತೆ ಅಂದ್ರೆ ನಾಲ್ಕು ಸಾವಿರದ ಎರಡ್ನೂರ ಇಪ್ಪತ್ತೆರಡು ಹೆಚ್ಚುವರಿ ಖರ್ಚು ಆಗಲಿದೆ. ಇಷ್ಟೆಲ್ಲ ವಸ್ತುಗಳನ್ನು ಸರ್ಕಾರ ಉಚಿತವಾಗಿ ಬಿ ಪಿ ಎಲ್ ಕಾರ್ಡ್ ಹಾಗೂ ಅಂತ್ಯೋದಯ ಕಾರ್ಡ್ಗಳಿಗೆ ಕೊಡ್ತಾ ಇದೆ ವೀಕ್ಷಕರೇ. ಅಂದ್ರೆ ನಿಮ್ಮ ಕಾರ್ಡಲ್ಲಿ ಎಷ್ಟು ಸದಸ್ಯರು ಇರ್ತಾರೆ ಅದರ ಮೇಲೆ ಇದನ್ನ ವಿತರಣೆ ಮಾಡಲಾಗುತ್ತೆ ಅಂತಲೂ ಕೂಡ ಮೊದಲೇ ಇಲ್ಲಿ ಹೇಳಲಾಗಿದ್ದು ವೀಕ್ಷಕರೇ. ಉದಾಹರಣೆಗೆ ನಿಮ್ಮ ಒಂದು ಕಾರ್ಡಲ್ಲಿ ಐದಕ್ಕಿಂತ ಹೆಚ್ಚು ಸದಸ್ಯರು ಇದ್ರೆ ಕೆ ಜಿ ಕಿಟ್ಟನ್ನು ಕೊಡಲಾಗುವುದು. ಅದೇ ಥರ ನಿಮ್ಮ ಒಂದು ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ ಐದಕ್ಕಿಂತ ಹೆಚ್ಚು ಜನರಿದ್ದರೆ ಅವರಿಗೆ ಒಂದೂವರೆ ಕೆ ಜಿಯನ್ನು ನೀಡಲಾಗುವುದು. ಹೌದು ಸ್ನೇಹಿತರೆ. ಇನ್ನು ಎರಡನೇದಾಗಿ ಮತ್ತೊಂದು ಸುದ್ದಿ ಏನಪ್ಪಾ ಅಂದರೆ, ನಿಮಗೆ ಕೂಡ ಈ ಕೆ ವೈ ಸಿ ಮಾಡಿಸಿ ಮತ್ತು ಇಲ್ಲಿ ಅವಕಾಶವನ್ನು ಕೊಡಲಾಗುವುದು ಸರ್ಕಾರದಿಂದ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಈಗಾಗಲೇ ಏಳು ಲಕ್ಷಕ್ಕೂ ಹೆಚ್ಚು ಜನರು ಒಂದು ಬಿ ಪಿ ಎಲ್ ಕಾರ್ಡ್ಗೆ ಕೆ ವೈ ಸಿ ಮಾಡಿಸಲಂತೆ. ಸೊ ಅವರ card B P L to A P L ಆಗ್ತಾ ಇದೆ. ಹೀಗಾಗಿ ಈ ಕೆ ವೈ ಸಿ ಮಾಡಿಸಲು ಅವಕಾಶವನ್ನು ಮಾಡಿಕೊಡಬಹುದು ಅಂತಲೂ ಕೂಡ ಹೇಳಲಾಗ್ತದೆ. ಇದೇ ತುಂಬ ಜನರಿಗೆ ಅನ್ನ ಭಾಗ್ಯ ಫಲಾನುಭವಿಗಳಿಗೆ ಬಡವರ ಕಾರ್ಡು ಕೂಡ ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಹೀಗಾಗಿ ಸರ್ಕಾರ ಈಗ ಎ ಪಿ ಎಲ್ ಕಾರ್ಡ್ ಏನಾದರೂ ಕನ್ವರ್ಟ್ ಆಗಿದ್ರೆ ಬಡವರ ಕಾರ್ಡ್ ಅವರಿಗೆ ಮತ್ತೆ ವಾಪಸ್ ಕೊಡ್ತೀವಿ ಅಂತಲೂ ಕೂಡ ಒಂದು ಭರವಸೆಯನ್ನು ಇಲ್ಲಿ ನೀಡಿದ್ದಾರೆ. ನಲವತ್ತೈದು ದಿನವರೆಗೆ ಅರ್ಜಿ ಹಾಕಬೇಕು, ಮತ್ತೆ ಅವರು ಹೀಗಾಗಿ ಅವರಿಗೆ ಮತ್ತೆ ಕಾರ್ಡ್ ಕೊಡ್ತೀವಿ ಅಂತಲೂ ಕೂಡ ಒಂದು ಹೇಳಿಕೆಯನ್ನು ಇಲ್ಲಿ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ ಸ್ನೇಹಿತರೆ.